ಇವರ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಭಿಕರೇ, ಈಗಾಗಲೇ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಕನ್ನಡ ರಾಜ್ಯೋತ್ಸವ ಏನಕ್ಕೋಸ್ಕರ ಆಚರಿಸ್ತೀವಿ ಅಂತ. ಸೊ ನವೆಂಬರ್ 1ರಿಂದ ಈ ತಿಂಗಳು ಪೂರ್ತಿ ನಾವು ಕನ್ನಡ ನಾಡು ನುಡಿ ಸಂಸ್ಕೃತಿ ಇದನ್ನು ನಾವಿನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ, ಅದನ್ನು ಇನ್ನೂ ಹೆಚ್ಚು ಪಸರಪಡಿಸುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ಎಲ್ಲ ಕಡೆಯಲ್ಲಿ ಆಯೋಜಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಕಾರು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಯಲ್ಲಪ್ಪರವರು ಮತ್ತು ಅವ್ರ ಟೀಮ್ ಅವರು ಆಯೋಜಿಸಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಲ್ಲದೆ ಈಗೆಲ್ಲ ಕೂಡ ನಾವು ನೋಡಿದ್ರಿ, ಎಷ್ಟೊಂದು ಜನ ಪ್ರತಿಯೊಬ್ಬರು ಕೂಡ ಅವರವ್ರದ್ದೇ ರೀತಿಯಲ್ಲಿ ಸಾಧನೆಯನ್ನ ಮಾಡಿರ್ತಾರೆ. ಇಬ್ರು ಹೆಣ್ಮಕ್ಳು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ಏಜ್ ಅವ್ರಿಗೆ ಕೂಡ ಸನ್ಮಾನ ಮಾಡಿದ್ರು. ಅವ್ರಿಗೆ ಮತ್ತೊಮ್ಮೆ ನಾನು ಎಲ್ರಿಗೆ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಎಷ್ಟೊಂದು ಜನ ಅವ್ರು ಐಡೆಂಟಿಫೈ ಆಗೋದಿಲ್ಲ, ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಈ ಒಂದು ವೇದಿಕೆಯಿಂದ ಅವ್ರು ಮಾಡ್ತಾ ಇರುವಂತಹ ಕೆಲಸ ಪ್ರತಿಯೊಂದು ಸಾಹಿತ್ಯ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ, ಕಲೆ, ಸಂಗೀತ, ನೃತ್ಯ, ಯೋಗ, ಹೀಗೆ ಪ್ರತಿಯೊಂದು ನಾನು ನೋಡ್ತಾ ಇದ್ದೆ. ಎಲ್ಲ ಇದರಲ್ಲೂ ಕೂಡ ಆಯೋಜಕರು ಐಡೆಂಟಿಫೈ ಮಾಡಿ ಅವ್ರಿಗೆ ಇವತ್ತೊಂದು ಸನ್ಮಾನವನ್ನ ಮಾಡಿದ್ದಾರೆ. ಆ ಸನ್ಮಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಒಂದು ಈ ತರ ಇವರು ನಮ್ಮ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಉತ್ತೇಜನ ಸಿಗ್ತದೆ. ಅದಲ್ಲದೆ ಅವ್ರಿಗೆ ಕೂಡ ಒಂದು ಐಡೆಂಟಿಫಿಕೇಶನ್ ಸಿಗುತ್ತೆ. ಇದು ಇನ್ನೂ ಹೆಚ್ಚಿನದಾಗಿ ಆಗಬೇಕು ಅಂತ ನನ್ನ ಅಭಿಪ್ರಾಯ. ನೀವೆಲ್ಲರೂ ಈ ದಿವಸದ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಇದೇ ರೀತಿಯಾದಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಮೂಡಿ ಬರಲಿ. ಇದು ಈ ಒಂದು ನವೆಂಬರ್ 1 ತಿಂಗಳಿನಲ್ಲಿ 30 ದಿವಸಕ್ಕೋಸ್ಕರ ಸೀಮಿತ ಆಗಬಾರ್ದು. ಪ್ರತಿನಿತ್ಯ ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ನಮಗೆ ಹೇಳ್ತಾರೆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಬಾಳ್ವೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಲ್ಲ ಕೇಳ್ತೇವೆ. ಬಟ್ ಅದನ್ನ ನಾವು ಸ್ವತಃ ಕನ್ನಡ ಸತ್ಯ ನಿತ್ಯ ಅಂತ ಹೇಳಿದ್ರೆ ಖಂಡಿತ ನಮ್ಮ ಕನ್ನಡ ಭಾಷೆಯಲ್ಲೇ ಎಲ್ಲ ಮಕ್ಕಳು ಓದ್ಬೇಕಂತ ಇಲ್ಲ. ಬಟ್ ನಮ್ಮ ಕನ್ನಡ ಶುದ್ಧ ಭಾಷೆಯನ್ನ ಸರಿಯಾಗಿ ಬಳಸೋದ್ರಿಂದ ಹಿಡಿದು ನಮ್ಮ ನಾಡು ನುಡಿ ಬಗ್ಗೆ ಅಭಿಮಾನದ ಜೊತೆಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನಗಳನ್ನ ಇಟ್ಕೊಂಡು ನಮ್ಮ ಸಾಹಿತ್ಯ ಎಷ್ಟು ಜನಪದ ಸಾಹಿತ್ಯ ಆಗಿರ್ಬೋದು, ಕನ್ನಡ ಸಾಹಿತ್ಯ ಬೇರೆಲ್ಲ ಸಾಹಿತ್ಯಗಳಿಗಿಂತ ಹೆಚ್ಚು ನೊಬೆಲ್ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದೇವೆ. ಸೊ ಹಾಗಾಗಿ ನಾನು ಪೊಲೀಸ್ ಆಫೀಸರ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕನ್ನಡಿಗರು ಅಂದ್ರೆ ಕರುನಾಡು ಕನ್ನಡಿಗರು ಎಲ್ಲರೂ ಕೂಡ ಬಹಳ ಸೌಜನ್ಯದಿಂದ ಹೆಣ್ಮಕ್ಳಿಗೆ ಆಗಲಿ ಚಿಲ್ಡ್ರನ್ಸ್ಗೆ ಆಗಲಿ ಬಹಳ ಗೌರವದಿಂದ ನಡೆಸ್ಕೊಳ್ತಾರೆ ಅಂತ. ಸೊ ಹಾಗಾಗಿ ಈ ಒಂದು ದಿವಸ ಮತ್ತೊಮ್ಮೆ ಒತ್ತಿ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಹೆಣ್ಮಕ್ಳ ಮೇಲೆ ಆಗಿರ್ಬೋದು, ಮಕ್ಕಳ ಮೇಲೆ ಆಗಿರ್ಬೋದು, ದೌರ್ಜನ್ಯಗಳೇನಾಗ್ತಾ ಇದೆ ಅದ್ರ ಬಗ್ಗೆ ಅರಿವು ಮೂಡಬೇಕು. ಒಂದು ಅವ್ರಿಗೆ ಕಾನೂನಿನ ಬಗ್ಗೆ, ಕಾನೂನಲ್ಲಿ ಏನು ರಕ್ಷಣೆ ಇದೆ ಅನ್ನೋದು ಗೊತ್ತಾಗಬೇಕು. ನಾವು ಯಾರು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅವ್ರಿಗೆ ಏನು ಶಿಕ್ಷೆ ಇದೆ, ನಾವು ಯಾಕೆ ಆ ರೀತಿ ಮಾಡಬಾರ್ದು ಅಂತ ಗೌರವ ಕೊಡ್ತೀವಿ ಅಂತ ಹೇಳಿ ನಾವು ಮಾತಲ್ಲಿ ಅಷ್ಟೇ ಹೇಳದೆ ನಾವು 100% ಅದನ್ನ ಪಾಲಿಸುವಂತೆ ಆಗ್ಲಿ. ಈ ಒಂದು ಏನು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ, ಅದೊಂದು ರೆಸಲ್ಯೂಷನ್ ಅನ್ನು ತಗೊಳ್ಳೋಣ ಅಂತ ಹೇಳ್ತೇನೆ. ನಮ್ದು ERSS, emergency response service system 112 ಅಂತ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅದನ್ನ ಹೆಚ್ಚಿಗೆ ಉಪಯೋಗಿಸ್ಕೊಳ್ಬೇಕು. ನೀವು ಮಕ್ಕಳ ಸಹಾಯವಾಣಿ ಅಂದ್ರೆ 1098 ಅಥವಾ ಸೈಬರ್ ಕ್ರೈಮ್ ಅಂತ ಹೇಳಿದ್ರೆ 1930, ಹೀಗೆ ಬೇರೆ ಬೇರೆದಕ್ಕೆ ಫೋನ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ 112ಗೆ ಫೋನ್ ಮಾಡಿದ್ರೆ pan India single help line number ಇದೆ. ದಯವಿಟ್ಟು ಅದನ್ನ ಹೆಚ್ಚು ಬಳಸ್ಕೊಳ್ಬೇಕು. ಸಾರ್ವಜನಿಕರು ಹೆಚ್ಚು ಸೈಬರ್ ಕ್ರೈಮ್ ರಿಲೇಟೆಡ್ ಫ್ರಾಡ್ಸ್ಗೆ ಬಲಿಯಾಗ್ತಾ ಇದ್ದಾರೆ. ಅದು educated more than 98 to 99% of the people ಈ ಒಂದು ಸೈಬರ್ ಕ್ರೈಮ್ಗಳಿಗೆ ಒಳಗಾಗ್ತಾ ಇರೋದು, ಬಲಿಯಾಗ್ತಾ ಇರೋದು ನಮ್ಮ ಓದಿ ಸುಶಿಕ್ಷಿತರಾಗಿರುವಂತಹ ಜನರು. ಕಾರಣ ನಮ್ಮ ಆಸೆ ಅನ್ನೋದು ಎಷ್ಟೊಂದು ಗೊತ್ತಿರ್ತದೆ. ಈಗ ಡಿಜಿಟಲ್ ಅರೆಸ್ಟ್ ಕೇಸಸ್ ಕೂಡ ಆಗ್ತಾ ಇದೆ. ಯಾರೇ ಕೂಡ ನಿಮಗೆ ಪೊಲೀಸ್ ಅವರು ಇವತ್ತು ಕೂಡ ನನ್ನ ಆಫೀಸ್ಗೆ ಬಂದಿದ್ರು. ಅವ್ನು ತುಂಬಾ ಗಾಬರಿ ಆಗಿದ್ದ. ಮೇಡಮ್, ನಾನು ಅರ್ಜೆಂಟಲ್ಲಿ ಒಳಗೆ ಹೋಗ್ತಾ ಇದ್ದೆ, ಬಂದ್ಬಿಟ್ಟು ಮೇಡಮ್ ನಂಗೆ ಅರ್ಜೆಂಟ್ ಮಾತಾಡ್ಬೇಕಂದ್ರು. ಇಲ್ಲ, ನನಗೆ ಮೀಟಿಂಗ್ ಇದೆ, ವಾಪಸ್ ಬರ್ತೀನಿ, ಇರಪ್ಪ ಅಂದೆ. ಇಲ್ಲ ಮೇಡಮ್, ನನಗೆ ಟೈಮ್ ಇಲ್ಲ, ಟೆರರಿಸ್ಟ್ ನನಗೆ ಅಟ್ಯಾಕ್ ಮಾಡ್ತಾರೆ. ಯಾಕೆ, ಏನಾಯ್ತು ಕೇಳಿದೆ. 2 ತಾಸು ನಾನು ಆಲ್ರೆಡಿ ಅರೆಸ್ಟ್ ಮಾಡಿದ್ರು ಅಂತ. ಅಂದ್ರೆ ಅದು ಡಿಜಿಟಲ್ ಅರೆಸ್ಟ್. ಅವ್ರಿಗೆ ಹೆದರಿಸಿ ಫೋನ್ನಿಂದಾನೇ ನಿಮಗೆ ಫೋನ್ ಮಾಡಿ, ನೀವು ಈ ತಪ್ಪು ಮಾಡಿದ್ದೀರಾ, ಆ ತಪ್ಪು ಮಾಡಿದ್ದೀರಾ, ನಿಮಗೆ ಡ್ರಗ್ಸ್ ಇರೋ ಕೊರಿಯರ್ ಬಂದಿದೆ ಅಥವಾ ನಿಮ್ಮ ಹಣ ಹವಾಲ ಹಣದಲ್ಲಿ ನಿಮ್ಮ ಅಕೌಂಟನ್ನು ತೊಡಗಿಸಲಾಗಿದೆ, ಹೀಗೆ ಯಾವುದೇ ರೂಪದಲ್ಲಿ ನಾವು ಪೊಲೀಸ್ ಅವ್ರು ಕಾಲ್ ಮಾಡ್ತಾ ಇದ್ದೀವಿ ಅಂತ ಕಾಲ್ ಮಾಡಿದ್ರೆ ದಯವಿಟ್ಟು ಕಿವಿಗೊಡಬೇಡಿ. ಅದನ್ನ ಬ್ಲಾಕ್ ಮಾಡಿ. ಆ ನಂಬರ್ಸ್ನ ದಯವಿಟ್ಟು ಅಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಸಂಪರ್ಕಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನೀವೆಲ್ಲರೂ ಕೂಡ ಈ ದಿವಸ ಕಾರ್ಯಕ್ರಮಕ್ಕೆ ಬಹಳ ಉತ್ಸುಕರಾಗಿ ಕಾಯ್ತಾ ಇದ್ದೀರಾ. ಸೊ ಹಾಗಾಗಿ ಕಾರ್ಯಕ್ರಮ ಬೇಗ ಶುರುವಾಗಲಿ. ಮತ್ತೊಮ್ಮೆ ನನಗೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you. Jai Hind.